ನಮ್ ಬೆಳಗಾಂ ಜಿಲ್ಲೆಯ ಒಬ್ಬ ರಾಜಕಾರಣಿ ನಿನ್ನೆ ಯಾವುದೋ ಹಳ್ಳಿ ಒಳಗ ನಂದು ಚುನಪ್ಪ ಪೂಜಾರಿ ಬ್ಯಾನರ್ ಹಾಕಿದ್ರ ತಮ್ಮ ಬ್ಯಾನರ್ ತಗಸಿ ಎತ್ರ. ನಾ ಹೇಳಿನೇ ಮತ್ ಮುಂದೆ ಏನಾಕೈತಿ ಗೊತ್ತಿಲ್ಲ ಇನ್ ಮ್ಯಾಗ. ನಾ ಚುನಾವಣೆ ಮಾಡಂಗಿಲ್ಲ, ರಾಜಕಾರಣ ಬರಂಗಿಲ್ಲ ಅಂತೇಳಿ ಹದಿನೈದು ದಿನ ಅಂತ ಹೇಳಕತ್ತೀನಿ. ಮತ್ತ ಬಹಳ ನನ್ನ ಕೆಣಕಿದೆ ಅಂದ್ರ ನಿನ್ನ ಕ್ಷೇತ್ರದಾಗ ಯಾವನಾರು ನಿಂದ್ರಿಸ್ಕೊಡ ಅಥವಾ ನಾನಾ ಬಂದ ನಿಂದು ನಿನ್ನ ಮಾಜಿ ಮಾಡ್ಬೇಕಾಕತ್ತೆ ಎತ್ತರ. ಮತ್ ಹಾ, ನಾ ಸನ್ಯಾಸಿ ಅದೀನಿ, ನನ್ನ ಬ್ಯಾನರ್ ತೆಗೆದಂದ್ರ ನೀ ಅಂತ್ಯ ಆಗ್ತಿ, ಗುರುವಿನ ಫೋಟೋ ತೆಗೆದಂದ್ರ ಹಾಳಾಗ್ತಿ. ತೆಗಿಬೇಡ, ನಿನ್ ರಾಜಕಾರಣ ಮಾಡ್ಕೋ, ನೀ ಬೇಕಾದ ಹಳ್ಳಿ ಅಡ್ಡಾಡ, ನಿನಗ ಅಡ್ಡ ಆಗಂಗಿಲ್ಲ. ನನ್ನ ಕೆಣಕಿದಂದ್ರ ಗುರೂಜಿಗೆ ಯಾಕೆ ಬರ್ತಿ, ಅವ್ರಿಗೆ ಯಾಕೆ ಕಾರ್ಯಕ್ರಮ ಕರೆಸ್ತಿ, ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ? ಏ ತಮ್ಮ, ರೊಕ್ಕ ಕೊಟ್ಟು ಸನ್ಮಾನ ಮಾಡ್ಕೊಳಕತ್ತಿಲ್ಲ, ರೈತನ ಪಾದಕ್ಕೆ ಬಿದ್ದು ನ್ಯಾಯ ಕೊಡಿಸಿದ್ವಿ ಅಂತ ಇಬ್ಬರನ್ನ ಕರೆಸ್ ಸನ್ಮಾನ ಮಾಡ್ಸಕತ್ತ ರೈತರ. ನಿನ್ನ ಬಾಳೆ ಎತ್ತರ, ನಾ ಬಾಳ ಕೆಟ್ಟದೇನ ಮತ್ತ ರೈತರ ವಿಷಯಕ್ಕೆ ಬಂದೆ ಅಂದ್ರ ನೀ ರಾಜಕಾರಣ ಮಾಡ್ಕೊ, ನಾ ಏನೂ ಇರೋದಿಲ್ಲ, ನಾ ಎಂ ಎಲ್ ಎ ನಿಲ್ಲವಲ್ಲ, ರಾಜಕಾರಣ ಮಾಡವಲ್ಲ. ಆದ್ರ ನನ್ನ ಬ್ಯಾನರ್ ತೆಗಿಸಿದೆ ಅಂದ್ರ ಗುರುಜಿನ ಯಾಕ ಕರ್ಸಿ ಅಂತ ಇನ್ನ ಮ್ಯಾಗ ಯಾರೇ ನನ್ನ ಕಿವಿಗೆ ಸುದ್ದಿ ಬಿತ್ತಂದ್ರ ನಿನ್ನ ಕ್ಷೇತ್ರದಾಗ ನಾನಾ ಕ್ಯಾಂಡಿಡೇಟ್ ಹಾಕಿನ ಮತ್ ನಿನ್ನ ಮನೆಗೆ ಹಚ್ಚತಕ್ಕ. ಯಾವ್ದು ಬೇಕಾದ್ರಲ್ಲಿ ಎಂದೂ ಹೆದರಿಲ್ಲ, ಯಾರಪ್ಪಗೂ ಹೆದರಿಲ್ಲ. ಅಟ್ಟ ಯಾತ್ರ ಮಹಾತ್ಮರದಾರ ಇಲ್ಲಿ. ನಾ ಹೇಳೇನ್ರಿ ಬುದ್ಧಿ, ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿ ಯಾವ ಕ್ಷೇತ್ರದಾಗೂ ಬರಂಗಿಲ್ಲ. ಅದ್ರ ತಿಳ್ಕೊಂಡು ಯಾತ್ರಿದ್ರಿ ನಿನಗೂ ಚಲೋ ನನಗೂ ಚಲೋ. ಏ ಆ ಸ್ವಾಮಿಗಳನ್ನ ಯಾಕೆ ಕರೆಸ್ತಿ, ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ, ಅಲ್ಲಿ ಯಾಕೆ ಅನ್ಬೇಡ. ಗುರುವಿನ ಕೆಣಕ್ ಬೇಡ, ಯಾರು ಉಳಿದಿಲ್ಲ. ನೀ ರಾಜಕಾರಣ ಮಾಡ, ಎಂ ಎಲ್ ಎ ಆಗ, ಎಂ ಪಿ ಆಗ, ಮಿನಿಸ್ಟರ್ ಆಗ, ರಾಜ್ಯ ಎಲ್ಲ ಬಳಕ, ಎಲ್ಲ ಬಿಟ್ಟು ನೀನು ಹೋಗಾವದಿ, ನಾನು ಹೋಗಾವದಿನಿ. ಅಷ್ಟ ಸಮಾಧಾನ ಇರ, ಸಮಾಧಾನ ಇರ. ಇದು ಇಂಚಗೇರಿ ಮಠದ ಮರಿ ಐತಿ, ಇದ ಬಾಲ ಬ್ರಹ್ಮಚಾರಿ ಐತಿ. ಹಾ, ಕೆಣಕಿದೆ ಅಂದ್ರ ಮನಿ ಮನಿಗೆ ಅಡ್ಡಾಡ್ತೀನಿ, ಮನುಷ್ಯನ ಮನುಷ್ಯನ ಕಟ್ತೀನಿ. ನಿನ್ನ ಮಾಜಿ ಮಾಡು ತಕ ಮತ್ತೆ ನಿನ್ನ ತಾಲೂಕ್ ಬಿಟ್ಟ ಹೋಗಂಗಿಲ್ಲ. ಯಾಕೆ ಸರಿದ ತಿಳ್ಕ, ರಾಜಕಾರಣ ಮಾಡಂಗಿಲ್ಲ. ಮೊದಲ ಹೇಳೀನಿ, ಯಾಕ್ರೆ ಪಾಂಡವರ ಹೇಳೇನಿಲ್ಲ ನಾ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳೀನಿ. ಏನ ಎರಡೂವರೆ ವರ್ಷ ಐತಿ, ಸಮಾಧಾನ ಇರ, ಕಟ್ವ, ಎಂ ಎಲ್ ಎ ಆಗ, ಸಚಿವ ಆಗ, ಎಲ್ಲ ಬಳಕ್ವ, ಮ್ಯಾಗ ಬಂಗಾರ ಇಡ, ಅದ್ರ ಕೆಳಗ ನೀನು ಹೋಗಾವದಿ, ನಾನು ಹೋಗಾವದಿ. ನೀವ್ ಹಾದಿ ಅಂದ್ರ ಒಂದ ದಿನ ಅಳ್ತಾರ ಅದು ಮಂದಿ ನೋಡಾಕ. ನಾವ್ ಹಾಯ್ತಂದ್ರ ಮ್ಯಾಗ ಮೂರ್ತಿ ಮಾಡಿ ಮಾಲಿ ಹಾಕ್ತಾರ. ನನ್ನ ಸ್ಥಾನ ಹಂಗೈತಿ. ನನ್ನ ಬ್ಯಾನರ್ ತೆಗದಂದ್ರ ನನ್ನ ಬ್ಯಾನರ್ ತೆಗದಂದ್ರ ನಿನ್ನ ಮ್ಯಾಗ ಬ್ಯಾನರ್ ಇಡ್ತಾರೆ, ಯಾವ್ದು ಇಡ್ತಾರ ನನಗೆ ಗೊತ್ತಿಲ್ಲ. ಸೂಕ್ಷ್ಮ ಇರ, ನಾ ಯಾರನ್ನೂ ಕೆಣಕಂಗಿಲ್ಲ.
ಏನೈತಿ ಇಲ್ಲೊಂದು ಮಾತು ಹೇಳ್ಬೇಕಾಕತಿ, ಪುಸ್ತಕದಾಗ ಬಹಳ ಚಂದ ಬರ್ದಾರ. ಹಾವು ವಿಷಕ್ಕಿಂತ ವಿಷಯ ಅಪಾಯಕಾರಿ, ವಿಷದಿಂದ ಕೆಡಕಾಗುವುದು ಅದು ದೇಹಕ್ಕೆ ಮಾತ್ರ, ಆದ್ರ ವಿಷಯ ಮನಸ್ಸಿನಲ್ಲಿ ನೆನೆದ್ರ ಅದರಿಂದ ಬಹಳ ಕೆಡಕಾಗ್ತದ ಅಂತ ಬರ್ದಾರ. ಹಾವಿನ ವಿಷಯಕ್ಕಿಂತ ಮಾತಾಡೋ ಮಾತು ಬಹಳ ಕೆಟ್ಟ ಇರ್ತದ. ಇಲ್ಲಿ ದೇವಸ್ಥಾನಕ್ಕೆ ಬಂದು ಸುತ್ತ ಹಾಕಿದ್ವಿ ಅಂದ್ರೆ ಹಾವಿನ ವಿಷ ಇಳಿತೈತೆ ಅಂತ ಹೇಳ್ಯಾರ. ಇದು ಒಳ್ಳೇದು ಬುದ್ಧಿ. ಇನ್ಮ್ಯಾಗ ನೀವೇನ್ ಮಾಡ್ರಿ ಅಂತಂದ್ರ, ಈ ಮನುಷ್ಯನೊಳಗ ಒಂದು ವಿಷ ಹಾಕೈತಿ. ನಾ ನಂದ, ನನಗಾಗಿ ನಾನ್ ಶ್ರೇಷ್ಠ, ನಾ ಇರ್ದಿದ್ರ ತಾಲೂಕಾ ಜಿಲ್ಲಾ ರಾಜ್ಯ ನಡೆಯಂಗಿಲ್ಲ. ತಮ್ಮ ಕೋಟಿ ಕೋಟಿ ಮಂದಿ ಬಂದಾರು, ಉತ್ತಾರದಾಗ ಹೆಸರು ಹಾಕೊಂಡಾರು, ಬಂಗಾರದಾಗ ಹೆಸರು ಬರ್ಕೊಂಡಾರು, ಕಲ್ಲಿನಾಗ ಕೆತ್ತಾರು, ಕಲ್ಲಿನ ಬಡ್ಡ್ಯಾಗ ಹೋಗ್ಯಾರ. ಹೋಗ್ಯಾರಿಲ್ರಿ? ಈಗ ನಮ್ಮ ಅಜ್ಜ ಅವ್ರ ಅಜ್ಜ ಹೋಗ್ಯಾನಿಲ್ಲ ಮಣ್ಣಾಗ, ಬಹಳ ಮೆರೆದಾನು, ನೂರ್ ಎಕರೆ ಹೊಲ ಮಾಡ್ಯಾನು, ಸಾವಿರ ಎಕರೆ ಮಾಡ್ಯಾನು, ಕೋಟಿಗಟ್ಲೆ ಮಾಡ್ಯಾನು, ಬಂಗಾರ ಮಾಡಿಸ್ಕೊಂಡನು, ಬಂಗಾರ ಮೂರ್ತಿ ಮಾಡಿಸ್ಕೊಂಡನು, ಗಾಳ್ಯಾಗ ಹಾರ್ಯಾಡ್ಯಾನು. ಗಾಳಿ ಹಾಯ್ಲಾರ್ದಂತ ಆರು ಮೂರು ಅಡಿ ಜಾಗದಾಗ ಹೋಗ್ಯಾರ. ಹೋಗ್ಯಾರಿಲ್ರಿ ಅಮ್ಮ? ಹಾ, ಅದಕ್ಕ ಹಂಗೇನ್ ಮಾಡಕ್ ಹೋಗ್ಬೇಡ್ರಿ. ನಾ ಯಾರ ವಿರೋಧಿನೂ ಅಲ್ಲ, ಯಾರ ಪರನೂ ಅಲ್ಲ, ಬಿಜೆಪಿನೂ ಅಲ್ಲ, ಕಾಂಗ್ರೆಸ್ ಅಲ್ಲ, ಜೆ ಡಿ ಎಸ್ ಅಲ್ಲ, ಯಾವ ಜಾತಿಗೆ ಸಂಬಂಧ ಇಲ್ಲ. ನಾ ನಂದು ಒಂದ ಜಾತಿ ಐತಿ, ರೈತ ಜಾತಿ, ಅದ ಶ್ರೇಷ್ಠ. ಹಾ, ನೀ ಬೇಕಾದ್ದು ಮಾಡ್ಕೋ, ನಾವ್ ಯಾರಿಗಿ ಏನು ಮಾಡಂಗಿಲ್ಲ. ಇವತ್ತು ನೋಡ್ರಿ, ಮಾಜಿ ಸೈನಿಕರು ಬಂದಾರ. ನಿನ್ನೊಂದು ಊರಿಗೆ ಹೋಗಿದ್ನ, ಎರಡ್ನೂರ್ ಮುನ್ನೂರು ಜನ ಸ್ವಾಗತ ಮಾಡ್ಕೊಂಡ್ರು. ಹಿಂಗ ದಿನ ಒಂದ್ ಹಳ್ಳಿಗಡ್ಡೆ ಅಂದ್ರ ಗಾಡ್ಯಾಗ ಮನ್ಕೋತೀನಿ ತಮ್ಮ, ದಾರ್ಯಾಗ ಮನ್ಕೋತೀನಿ, ಹಂಗ ಕಟ್ಟಾಕೈತಿನಾರ ಉತ್ತರ ಕರ್ನಾಟಕ ಸಂಪೂರ್ಣ ಕಟ್ಟಿ ಬಿಡ್ತೀನಿ. ಸುಮ್ಮಿರ್ರಿ, ನಾನು ಸುಮ್ಮಿರ್ತೀನಿ. ನಮ್ಮ ಅಧ್ಯಕ್ಷ ಹೇಳ್ತಿರ್ತಾನೆ ಬಾಳ ಬೈಬೇಡ್ರಿ ಅಂತೇಳಿ, ಬೈಲಿಲ್ಲ ಅಂದ್ರೆ ತಲೆ ಹಾಕೊಂಡಿರ್ತಾರ ಅಧ್ಯಕ್ಷರು ಇವರೆಲ್ಲ. ಕಟ್ಟಿದೀವಿ ರಾಜ್ಯ, ಯಾವ ಮಕ್ಕಳಿಗೆ ಯಾಕೆ ಹೆದರ್ತೀರಿ? ಕಟ್ಟಿದೀವಿ, ಏನ ಕಟ್ತೀವಿ, ಹಾ ಏನ ಕಟ್ತೀವಿ. ಯಾವ ನತಿಕ್ ಒಂದ್ ರೂಪಾಯಿ ಮುಟ್ಟಂಗಿಲ್ಲ. ಸುಟ್ಟಿಗೆ ಸಣ್ಣದು ಗುರ್ಲಾಪುರದಾಗ ಅಳಿಸ್ಬಿಟ್ಟದೀವಿ. ಧರ್ಮ ಜಾತಿ, ಹಾ ಧರ್ಮ ಜಾತಿ ಮತ ಪಂಥ ಆ ತಾಲೂಕ ಈ ಜಿಲ್ಲಾ ಎಲ್ಲ ಅಳಗಿಸ್ಬಿಟ್ಟದೀವಿ. ಕರ್ನಾಟಕದಾಗ ಟವಲ್ ಹಾಕಿದವ್ ನಮ್ಮವ್ ನಮ್ಮವ್ ಎಲ್ಲಾರು. ಒಮ್ಮೆ ನನ್ನ ತಲಿ ಕೆಟ್ಟ ಗಂಟು ಬಿದ್ದಂದ್ರ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ ಇಂಥ ಹುಲಿಗಳು ನಿಂದ್ರಿಸಿ ನಿಮ್ಮನ್ನ ಎಲ್ಲಾರನ್ನು ಮನೆಗೆ ಕಳಿಸ್ಬೇಕಾಕೈತಿ. ಹತ್ರ ಮೊದಲ ಮೊನ್ನೆ ಅವ್ರು ಬಬಲಾದಿ ಅಜ್ಜಾರ್ ಹೇಳ್ಯಾರ, ಧರ್ಮ ನಾಶ ಆಗಿ ಅಧರ್ಮ ನಾಶ ಆಗಿ ಧರ್ಮ ಬೆಳಿತೈತೆ ಇನ್ನು ನಾಲ್ಕು ವರ್ಷದಾಗ ಅಂತ ಹೇಳ್ಯಾರ. ಹಾ, ಹುಲಜಂತಿ ಮಾಳಿಂಗರಾಯನ ಮನೆ ಕಾಲ ಇದಾಗೈತೆ. ಅದೇನಂತಾರಲ್ಲ ಈ ಹಾಲು ಮತದಾಗ ಏನಂತಾರ್ರಿ? ಹಾ ಹಾ ಅದ ಏನಾಗೈತೆ ಅಂದ್ರ ರೈತಗ ಚಿನ್ನ ಒಲಿತೈತ ಹಿಂಗ ಹೇಳ್ಯಾರ. ಅರ್ಥ ಆತನ? ಹಾ, ಎಲ್ಲಾ ಧರ್ಮ, ಭೂಮಿ, ಆಕಾಶ, ಸೃಷ್ಟಿ ಸಮಸ್ತ ಗುರುಗಳ ಮಹಾತ್ಮರ ಆಶೀರ್ವಾದ ಚಾಲೂ ಆಗೈತೆ. ಗುರ್ಲಾಪುರದಾಗ ಮುರಿಬೇಕಂದ್ರ ಮುರ್ಕೊಂಡ್ ಹೋಗ್ಯದಿ, ಗುರ್ಲಾಪುರದಾಗ ಮುರಿಬೇಕಂದ್ರ ಮುರ್ಕೊಂಡ್ ಹೋಗ್ಯದಿ. ಸನ್ಯಾಸಿ ಮುಂದೆ ನಿನ್ ಯಂತ್ರ ತಂತ್ರ, ನಿನ್ನ ಕೇರಳ ತಮಿಳ್ನಾಡು ಮಾಟ ಮಂತ್ರ ನನ್ನ ಎಡಗಲ್ ಧೂಳಾಗೋದಿಲ್ಲ. ಸಾಧನ ಆಯ್ತು, ಬರೀ ಹಂಗ ಸಾದಾ ಹೊಟ್ಟೆ ಪೂರ್ತಿ ಗುರು ಅಲ್ಲ, ಒಳಗ ಸಾಧನ ಐತೆ. ಎಷ್ಟೈತೆ ಅಷ್ಟು ಒಳಗ ಉಕ್ಕ ಐತಿದ. ಹಾ, ಅಥಣಿ ಶಿವಗಳ ನಾಡಿನಾಗ ಹುಟ್ಟೈತಿ. ಹಾರುಗೇರಿ ದೇವ್ರಕೊಂಡ ಅಜ್ಜನ ಜಾಗದಾಗ ಯಾವ್ದೂ ಸನ್ಯಾಸಿ ವಸ್ತಿ ಇರಂಗಿಲ್ಲ. ಆರು ವರ್ಷ ಆತ್ ವಸ್ತಿ ಅದೀನಿ, ನಾ ಎಂತ ಇರ್ಬೇಕು? ಹಾರುಗೇರಿ ದೇವ್ರಕೊಂಡ ಅಜ್ಜ ಅಂದ್ರ ಶಾಪಾನುಗ್ರಸ್ತ, ಕೆಲವು ಜನರಿಗೆ ಗೊತ್ತಿರ್ಬೇಕು. ಪ್ರಕಾಶ್ ನಾಯ್ಕ ಸರಲ್ಲಿ ಯಾರೂ ಸನ್ಯಾಸಿಗಳು ವಸ್ತಿ ಇಲ್ಲ, ಯಾವ ಗುರುಗಳನ್ನ ಜಾಗದಾಗ ಇಟ್ಕೊಂಡಿಲ್ಲ. ಆರು ವರ್ಷ ಆತ್ ವಸ್ತಿ ಅದೀನಿ. ಮತ್ ನನ್ನೊಳಗು ಏನ್ರ ಒಂದಿಟ್ಟು ಕಿಡಿ ಇರ್ಬೇಕಲ್ಲ. ಹಾ, ಕೆನಕ್ ಬೇಡ, ಲಂಕಾಕ ಬೆಂಕಿ ಹತ್ತೈತಿದ. ಸೊಮ್ಮೆ ಇರ್ರಿ. ನಾ ಆಟ ಗಟ್ಟಿನಂದ್ರ ನಾ ಅಂತ್ಯ ಆಗುತ್ತಕ್ಕ ನಿಮ್ಮನ್ನ ಅಂತ್ಯ ಮಾಡ್ಲಾರ ಹೋಗುದಿಲ್ಲ. ಮತ್ ಸೊಮ್ಮೆ ಇರ್ರಿ, ಎಲ್ಲರೂ ಶಾಂತ. ರೈತರ ಸಲುವಾಗಿ, ಸೈನಿಕರ ಸಲುವಾಗಿ, ಸ್ವಾಮಿಗಳ ಸಲುವಾಗಿ ರಾತ್ರಿ ಬಾರಾದಾಗಾದ್ರೂ ಎದ್ದು ನಿಲ್ಲವನ. ಹಾ, ಎಲ್ಲೇ ರಾಜ್ಯದಾಗ ಅನ್ಯಾಯ ಆದ್ರೂ ನಾವು ನ್ಯಾಯ ಕೊಡ್ಸಾಕ್ ಹುಟ್ಟಿವಿ. ನಾವು ಕೋವಿಡ್ ದೊಳಗು ಏನು ಆಗ್ಲಾರ್ದ ಜೀವಂತ ಅದೀವಿ ಅಂತಂದ್ರ ಏನ್ರೆ ಸೇವಾ ಮಾಡಾಕ, ಸಾಧು ಸಂತರ ಸೇವಾ ಮಾಡಾಕ, ರೈತನ ಪಾದದ ಸೇವಾ ಮಾಡಾಕ, ಸೈನಿಕರ ಸೇವಾ ಮಾಡಾಕ ನಾವು ಹುಟ್ಟಿವಿ. ದೇವ್ರ ಉಳ್ಸ್ಯಾನ, ಅದನ್ನಷ್ಟ ನಾವು ಮಾಡೋರು. ಇರ್ಲಿ, ಸಮಾಧಾನ. ಇನ್ನೊಂದ್ ಎರಡು ಮಾತು ಹೇಳ್ತೀನಿ ಅಧ್ಯಕ್ಷ. ಹಾ, ಬೇಡ, ಸಾಕಿನ ಸಂದೇಶ ಹೋತ್ಲಾ. ಹಾ, ಬ್ಯಾನರ್ ತೆಗಿಬೇಡಪ್ಪ ಇನ್ನು ಮ್ಯಾಗ.